ಹಾಯ್ ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ದೇಶದಲ್ಲಿ ಸ್ವಲ್ಪ ಮಟ್ಟಿಗೆ ಶ್ರೀಮಂತರಿದ್ದಾರೆ, ಹಾಗೆ ಸ್ವಲ್ಪ ಮಟ್ಟಿಗೆ ಬಡವರು ಸಹ ಇದ್ದಾರೆ. ಈ ಶ್ರೀಮಂತರು ಮತ್ತು ಬಡವರಿಗಿಂತ ಹೆಚ್ಚಾಗಿ ನಮ್ಮ ದೇಶದಲ್ಲಿ middle class ಜನರು ಇದ್ದಾರೆ. ಹೌದು ವೀಕ್ಷಕರೇ, ಈ middle class ಜನರು ಶ್ರೀಮಂತರಕ್ಕಿಂತ ಜಾಸ್ತಿ ಶ್ರೀಮಂತರಾಗಿರುತ್ತಾರೆ. ಅದು ಹೇಗೆ ಗೊತ್ತಾ? ಅದು ಸಾಲದ ವಿಚಾರದಲ್ಲಿ. ಹೌದು ವೀಕ್ಷಕರೇ, ಈ middle class ಜನರು ಶ್ರೀಮಂತರಕ್ಕಿಂತ ಈ middle class ಜನರು ಲೋನ್ನಲ್ಲಿ ಕಾರ್ಸ್, ಮೊಬೈಲ್ಸ್, ಮನೆ, ಬಟ್ಟೆಗಳು, ಬೈಕ್ಸ್, ಜ್ಯುವೆಲರೀಸ್ ಇನ್ನೂ ಮುಂತಾದ ಲಕ್ಸುರಿ ವಸ್ತುಗಳನ್ನು ತೆಗೆದುಕೊಂಡು ಶ್ರೀಮಂತರಾಗಿದ್ದಾರೆ. ನಿಜವಾಗಲೂ ಹೇಳಬೇಕಾದರೆ ಒಂದಿಷ್ಟು ತಜ್ಞರ ಪ್ರಕಾರ ಇನ್ನು 10-20 ವರ್ಷಗಳಲ್ಲಿ ಈ middle class ಜನರು ಇನ್ನೂ ಲೋಯರ್ middle class ಆಗುತ್ತಾರೆ ಎಂದು ವರದಿಯಾಗಿದೆ. ಹಾಗಾದರೆ ಈ middle class ಜನರು ಇನ್ನು ಬಡವರಾಗುವುದಕ್ಕೆ ಇವರು ಮಾಡುವಂತಹ ತಪ್ಪುಗಳು ಯಾವ್ಯಾವು ಎಂದು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ನಿಮ್ಮ ಸ್ನೇಹಿತರೆಲ್ಲರಿಗೂ ಶೇರ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ನಮ್ಮ ದೇಶದಲ್ಲಿ middle class ಜನರು ಮಾಡುವಂತಹ ಮೊದಲನೆಯ ಮಿಸ್ಟೇಕ್ ಅದು ಅವಶ್ಯಕತೆವಿಲ್ಲದ ಖರ್ಚುಗಳು. ಹೌದು ವೀಕ್ಷಕರೇ, ನಮ್ಮ middle class ಜನರು ತಮಗೆ ಅವಶ್ಯಕತೆವಿರುವಂತಹ ಖರ್ಚುಗಳನ್ನು ಮಾಡುವುದಕ್ಕಿಂತ ಅವಶ್ಯಕತೆವಿಲ್ಲದ ವಸ್ತುಗಳನ್ನು ಖರೀದಿಸುವುದಕ್ಕೆ ಮುಂದಾಗುತ್ತಾರೆ. ಅದು ಯಾಕೆ ಎಂದರೆ ತಾವು ಶ್ರೀಮಂತರಲ್ಲೆಂದು ಗೊತ್ತಿದ್ದರೂ ಆದರೆ ಜಗತ್ತಿಗೆ ನಾವು ಶ್ರೀಮಂತರು ಎಂದು ತೋರಿಸಿಕೊಳ್ಳಬೇಕು. ನನಗೆ ಈ ಪ್ರಪಂಚದಲ್ಲಿರುವ ಜನರ ಹತ್ತಿರ ನಾನು ಶ್ರೀಮಂತ ಎಂದು ಮರ್ಯಾದೆ ಕೊಡಬೇಕು, ನಾನು ಎಲ್ಲ ಜನರ ರೀತಿ ಶ್ರೀಮಂತನಾಗಿರಬೇಕೆಂದು ತಮಗೆ ಉಪಯೋಗವಿಲ್ಲದ ದುಬಾರಿ ವಸ್ತುಗಳನ್ನು ಖರೀದಿಸಿ ತಮ್ಮಲ್ಲಿರುವ ಹಣವನ್ನೆಲ್ಲ ಕಳೆದುಕೊಳ್ಳುತ್ತಾರೆ. ಇದರಲ್ಲಿ ಮುಖ್ಯವಾಗಿ ಬ್ರ್ಯಾಂಡೆಡ್ ಬಟ್ಟೆಗಳು, ಬ್ರ್ಯಾಂಡೆಡ್ ಶೂ, ಬ್ರ್ಯಾಂಡೆಡ್ ವಾಚ್, ಎಲ್ಲ ರೀತಿಯ ಬ್ರ್ಯಾಂಡೆಡ್ ವಸ್ತುಗಳನ್ನು ಖರೀದಿಸುತ್ತಾರೆ. ಮತ್ತು ಇಷ್ಟೇ ಅಲ್ಲದೆ 5 ಸ್ಟಾರ್ ಹೋಟೆಲ್ನಲ್ಲಿ ತುಂಬ ಕಾಸ್ಟ್ಲಿ ಇರುವಂಥ ಊಟವನ್ನು ತಿನ್ನುವುದು, ಅದು 4ರಿಂದ 5 ಜನರ ಜೊತೆ ಸೇರಿಕೊಂಡು ಕಾಸ್ಟ್ಲಿ ಊಟವನ್ನು ತಿನ್ನುವುದು, ಇದರಿಂದ ನಾನು ಶ್ರೀಮಂತನೇ ಎಂದು ನೋಡಿಸಿಕೊಳ್ಳಬೇಕಲ್ಲ. ಇದಕ್ಕಾಗಿ ಅವಶ್ಯಕತೆವಿರುವ ವಸ್ತುಗಳನ್ನು ಖರೀದಿಸುವುದಕ್ಕಿಂತ ಅವಶ್ಯಕತೆವಿಲ್ಲದ ದುಬಾರಿ ವಸ್ತುಗಳನ್ನು ಖರೀದಿಸಿ ತನ್ನಲ್ಲಿ ಇರುವ ಹಣವನ್ನೆಲ್ಲ ಲಾಸ್ ಮಾಡಿಕೊಳ್ಳುತ್ತಾರೆ ಮತ್ತು ನಾನು ಶ್ರೀಮಂತ ಎಂದು ಎಲ್ಲರ ಮುಂದೆ ನೋಡಿಸಿಕೊಳ್ಳುತ್ತಾರೆ. ನೀವೇ ನೋಡುತ್ತೀರಾ ನಿಮ್ಮ ಸುತ್ತಮುತ್ತಲಿನ ಜನರು ಯಾವ ರೀತಿ ಲೈಫ್ ಲೀಡ್ ಮಾಡುತ್ತಾರೆ ಮತ್ತು ಅವರು ಯಾವ ರೀತಿ ಇರುವಂಥ ವಸ್ತುಗಳನ್ನು ಖರೀದಿಸುತ್ತಾರೆ. ಅದೇ ಶ್ರೀಮಂತ ವ್ಯಕ್ತಿಗಳು ಅವಶ್ಯಕತೆವಿಲ್ಲದಂಥ ವಸ್ತುಗಳನ್ನು ಖರೀದಿಸುವ ಬದಲು ಅವಶ್ಯಕತೆವಿರುವಂಥ ವಸ್ತುಗಳನ್ನು ಖರೀದಿಸಲು 10, 20, 100 ಬಾರಿ ಯೋಚನೆ ಮಾಡಿ ವಸ್ತುಗಳನ್ನು ಖರೀದಿಸುತ್ತಾರೆ. ಇವರು ಹೆಚ್ಚಾಗಿ ಬ್ರ್ಯಾಂಡೆಡ್ ವಸ್ತುಗಳನ್ನು ಖರೀದಿಸದೆ ಕ್ವಾಲಿಟಿ ವಸ್ತುಗಳನ್ನು ಖರೀದಿಸುತ್ತಾರೆ ಮತ್ತು ಆ ವಸ್ತು ತಮಗೆ ಎಷ್ಟರ ಮಟ್ಟಿಗೆ ಉಪಯೋಗವಾಗುತ್ತದೆ ಎಂದು ಖರೀದಿಸುತ್ತಾರೆ ಹೊರತು ಬೇರೆಯವರಿಗೆ ನೋಡಿಸುವುದಕ್ಕೆ ಅಲ್ಲ. ಮತ್ತು ಇವರು ನೋಡುವುದಕ್ಕೆ ಸಿಂಪಲ್ ಆಗಿ ಇರುತ್ತಾರೆ, ಆದರೆ ಇವರು ತುಂಬ ಶ್ರೀಮಂತರಾಗಿರುತ್ತಾರೆ. ಉದಾಹರಣೆಗೆ Warren Buffett, Elon Musk, Bill Gates, Mukesh Ambani, Adani ಇನ್ನು ಮುಂತಾದ ಶ್ರೀಮಂತರು ನೋಡುವುದಕ್ಕೆ ಸಿಂಪಲ್ ಆಗಿರುತ್ತಾರೆ ಹೊರತು ಯಾವುದೇ ಬ್ರ್ಯಾಂಡೆಡ್ ವಸ್ತುಗಳನ್ನು ಧರಿಸುವುದಿಲ್ಲ ಮತ್ತು ಇವರು ತನ್ನಲ್ಲಿರುವ ಹಣವನ್ನು ಯಾವುದೇ ಕಾರಣಕ್ಕೂ ನೋಡಿಸುವುದಿಲ್ಲ. ಸಮಯ ಬಂದಾಗ ಇಡೀ ಜಗತ್ತಿಗೆ ಗೊತ್ತಾಗುತ್ತದೆ. ಆದರೆ middle class ಜನರು ತನ್ನಲ್ಲಿರುವ ಹಣವನ್ನೆಲ್ಲ ನೋಡಿಸುವುದಕ್ಕೆ ಜನರ ಹತ್ತಿರ ನನ್ನಲ್ಲಿ ದುಬಾರಿ ಆಗಿರುವಂತಹ ವಸ್ತುಗಳು ಇದೆ ಎಂದು ನೋಡಿಸಿ ನಾನು ಶ್ರೀಮಂತನೇ ಎಂದುಕೊಳ್ಳುತ್ತಾರೆ. ದಯವಿಟ್ಟು ವೀಕ್ಷಕರೇ, ನೀವು ಶ್ರೀಮಂತರಾಗಬೇಕಾದರೆ ಯಾವುದೇ ಕಾರಣಕ್ಕೂ ಈ ಅವಶ್ಯಕತೆವಿಲ್ಲದಂತಹ ದುಬಾರಿ ವಸ್ತುಗಳನ್ನು ಖರೀದಿಸಲು ಹೋಗಬೇಡಿ. ಒಂದು ವೇಳೆ ಹೋದರೆ ಅದು ನಿಮಗೆ ಎಷ್ಟು ಅವಶ್ಯಕತೆವಿದೆ ಎಂದು ನೋಡಿ ತೆಗೆದುಕೊಳ್ಳಿ ಹೊರತು ಉಪಯೋಗವಿಲ್ಲದಿದ್ದರೆ ಆ ದುಬಾರಿ ವಸ್ತುವನ್ನು ತೆಗೆದುಕೊಳ್ಳಬೇಡಿ. ಇನ್ನು middle class ಜನರು ಮಾಡುವಂತಹ ಎರಡನೇ ಮಿಸ್ಟೇಕ್ ಅದು ಟರ್ಮ್ ಮತ್ತು ಹೆಲ್ತ್ ಇನ್ಸೂರೆನ್ಸ್ ಅನ್ನು ತೆಗೆದುಕೊಳ್ಳದೇ ಇರುವುದು. ಹೌದು ವೀಕ್ಷಕರೇ, ಈ ಜನರು ಹೆಲ್ತ್ ಮತ್ತು ಟರ್ಮ್ ಇನ್ಸೂರೆನ್ಸ್ ಅನ್ನು ತೆಗೆದುಕೊಳ್ಳುವುದಿಲ್ಲ. ಈ ಜನರಿಗೆ ಈ ಇನ್ಸೂರೆನ್ಸ್ಗಳ ಬಗ್ಗೆ ತಿಳುವಳಿಕೆ ಇದ್ದರೂ ಇಂತಹ ಉಪಯೋಗವಾಗುವಂತಹ ಇನ್ಸೂರೆನ್ಸ್ಗಳನ್ನು ತೆಗೆದುಕೊಳ್ಳುವುದಿಲ್ಲ. ಇದಕ್ಕಾಗಿ middle class ಜನರು ಇನ್ನೂ ಬಡವರಾಗಿಯೇ ಹೋಗುತ್ತಾರೆ. ಮತ್ತು ಈ middle class ಜನರು ಈ ಇನ್ಸೂರೆನ್ಸ್ಗಳನ್ನು ಯಾಕೆ ತೆಗೆದುಕೊಳ್ಳುವುದಿಲ್ಲ ಅಂದರೆ, ಈ ಜನರು ಇವತ್ತಿನ ದಿನಕ್ಕಾಗಿ ಬದುಕುತ್ತಾರೆ ಅಷ್ಟೇ ಹೊರತು ನಾಳೆಗೆ ಬದುಕುವುದಿಲ್ಲ. ಅಂದರೆ ಇವತ್ತು ನಾನು ಆರೋಗ್ಯವಾಗಿ ಚೆನ್ನಾಗಿದ್ದೀನಿ ಮತ್ತು ಇವತ್ತು ಚೆನ್ನಾಗಿ ನನ್ನ ಜೀವನವನ್ನು ಎಂಜಾಯ್ ಮಾಡಬೇಕು ಅಂದುಕೊಳ್ಳುತ್ತಾರೆ. ನಾಳೆ ನನಗೆ ಏನಾದರೂ ಪರವಾಗಿಲ್ಲ, ಇವತ್ತು ನನ್ನ ಜೀವನ ಚೆನ್ನಾಗಿರಬೇಕು ಅಂತ ಅಂದುಕೊಳ್ಳುತ್ತಾರೆ ಹೊರತು ನಾಳೆ ನನಗೆ ಆರೋಗ್ಯ ಕೆಟ್ಟು ಹೋದರೂ ಪರವಾಗಿಲ್ಲ, ಆ ದಿನದಂದು ನಾನು ಏನು ಮಾಡುತ್ತೀನಿ ಎಂದು ನನ್ನ ಆರೋಗ್ಯದ ಬಗ್ಗೆ ಯೋಚನೆ ಮಾಡದೆ ಇದಕ್ಕಾಗಿ ಹೆಲ್ತ್ ಮತ್ತು ಟರ್ಮ್ ಇನ್ಸೂರೆನ್ಸನ್ನು ತೆಗೆದುಕೊಳ್ಳುವುದಿಲ್ಲ. ಉದಾಹರಣೆಗೆ ಒಬ್ಬ ಹುಡುಗ, ಇವನು ಕೆಲಸಕ್ಕೆ ಹೋಗುತ್ತಿರುತ್ತಾನೆ. ಇವನಿಗೆ 50,000 ಸಂಬಳ ಬರುತ್ತದೆ. ಅದು ಇವನು middle class ಹುಡುಗನಾಗಿರುತ್ತಾನೆ. ಇವನು ತನಗೆ ಬಂದ ತಿಂಗಳಿನ ಆದಾಯವನ್ನೆಲ್ಲ ಆ ತಿಂಗಳಲ್ಲಿ ತನ್ನ ಜೀವನವನ್ನು ಎಂಜಾಯ್ ಮಾಡಲು ಎಲ್ಲ ಹಣವನ್ನು ಖರ್ಚು ಮಾಡುತ್ತಿರುತ್ತಾನೆ. ಹೀಗೆ ಒಂದಿಷ್ಟು ವರ್ಷಗಳ ಕಾಲ ಯಾವುದೇ ರೀತಿ ಸೇವಿಂಗ್ ಮತ್ತು ಯಾವುದೇ ರೀತಿ ಫೈನಾನ್ಷಿಯಲ್ ಪ್ಲಾನಿಂಗ್ ಇಲ್ಲದೆ ತನ್ನಲ್ಲಿ ಇರುವ ಹಣವನ್ನೆಲ್ಲ ಖರ್ಚು ಮಾಡುತ್ತಾನೆ. ಒಂದು ದಿನ ಇವನ ತಾಯಿಗೆ ಆರೋಗ್ಯದಲ್ಲಿ ತೊಂದರೆಯಾಗಿ ಹಾಸ್ಪಿಟಲ್ಗೆ ಹೋಗುತ್ತಾರೆ. ಈ ಹಾಸ್ಪಿಟಲಲ್ಲಿ ಆ ಕಾಯಿಲೆಯನ್ನು ವಾಸಿ ಮಾಡಲು 2 ಲಕ್ಷ ಹಣ ಖರ್ಚಾಗುತ್ತದೆ ಎಂದು ಡಾಕ್ಟರ್ ಹೇಳುತ್ತಾರೆ. ಇದನ್ನು ಕೇಳಿಸಿಕೊಂಡ ಈ ಹುಡುಗ ಯೋಚನೆ ಮಾಡುತ್ತಾನೆ, ಅದು ಏನೆಂದರೆ ನನ್ನಲ್ಲಿ 1 ರೂಪಾಯಿ ಹಣ ಇಲ್ಲ, ನನ್ನ ತಾಯಿಯನ್ನು ಹೇಗೆ ಉಳಿಸಿಕೊಳ್ಳುವುದು ಅಂತ. ಆಗ ಇವನು ಸಾಲವನ್ನು ಮಾಡಿ ತನ್ನ ತಾಯಿಯ ಆರೋಗ್ಯಕ್ಕೆ ಬೇಕಾದ ಹಣವನ್ನು ಖರ್ಚು ಮಾಡುತ್ತಾನೆ. ಅದಕ್ಕೆ ವೀಕ್ಷಕರೇ, ದಯವಿಟ್ಟು ಒಂದು ಹೆಲ್ತ್ ಇನ್ಸೂರೆನ್ಸ್ ಅನ್ನು ತೆಗೆದುಕೊಳ್ಳಿ. ಇದರಿಂದ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಏನಾದರೂ ಆರೋಗ್ಯದಲ್ಲಿ ತೊಂದರೆ ಆದರೂ ಆ ಹೆಲ್ತ್ ಇನ್ಸೂರೆನ್ಸ್ ಕಂಪನಿರವರೇ ಹಾಸ್ಪಿಟಲ್ ಬಿಲ್ಲನ್ನು ಕಟ್ಟುತ್ತಾರೆ ಹೊರತು ನಿಮ್ಮ ಹತ್ತಿರ 1 ರೂಪಾಯಿ ಹಣವನ್ನು ತೆಗೆದುಕೊಳ್ಳುವುದಿಲ್ಲ. ಆಗ ನೀವು ಸಾಲವನ್ನು ಮಾಡುವುದಿಲ್ಲ ಮತ್ತು ನೀವು ಮಾಡಿದಂಥ ಸೇವಿಂಗ್ ಹಣವು ಖರ್ಚಾಗುವುದಿಲ್ಲ. ಇನ್ನು ನಾಲ್ಕನೆಯ ಮಿಸ್ಟೇಕ್ ಅದು ಜಾಬ್ ಸೆಟಲ್ಡ್. ಹೌದು ವೀಕ್ಷಕರೇ, ಈ middle class ಜನರು ಜೀವನದಲ್ಲಿ ಒಂದು ಉತ್ತಮವಾದ ಆದಾಯ ಬರುವಂತಹ ಕೆಲಸ ಸಿಕ್ಕಿದೆ ಎಂದು ಇನ್ನು ನಾನು ಜೀವನದಲ್ಲಿ ಯಾವುದೇ ರೀತಿ ಕಷ್ಟಪಡದೆ ನನ್ನ ಜೀವನವನ್ನು ಆರಾಮಾಗಿ ನಡೆಸಬಹುದು ಎಂದುಕೊಳ್ಳುತ್ತಾರೆ. ಇದರಿಂದ ಒಂದೇ ಕೆಲಸದ ಮೇಲೆ ಅವಲಂಬಿತವಾಗಿರುತ್ತಾರೆ ಮತ್ತು ಆ ಆದಾಯದಿಂದನೇ ಜೀವನವನ್ನು ಮಾಡುತ್ತಾರೆ ಹೊರತು ಇನ್ನೂ ಕಷ್ಟಪಟ್ಟು ಈ ಕೆಲಸಕ್ಕಿಂತ ಇನ್ನೂ ದೊಡ್ಡದಾಗಿರುವಂತಹ ಕೆಲಸವನ್ನು ಮಾಡಿ ಹಣವನ್ನು ಸಂಪಾದನೆ ಮಾಡಬೇಕು, ನಾನು ಶ್ರೀಮಂತನಾಗಬೇಕು ಎನ್ನುವುದಿಲ್ಲ ಹೊರತು ಬಂದಿದ್ದ ಆದಾಯದಿಂದನೇ ಇದರಲ್ಲಿ ನಾನು ಯಾವ ರೀತಿ ಹಣವನ್ನು ಸೇವ್ ಮಾಡಬೇಕು ಎಂದು ಅಂದುಕೊಳ್ಳುತ್ತಾರೆ. ನೋಡಿ ವೀಕ್ಷಕರೇ, ಇವರು ಯಾವುದರ ಮೇಲೆ ಹಣವನ್ನು ಉಳಿಸಲು ಯೋಚಿಸುತ್ತಾರೆ ಅಂದರೆ ಅದು ಇವರ ಡೈಲಿ ಲೈಫ್ನಲ್ಲಿ ಮಾಡುವಂತಹ ತಾವೇ ಸ್ವಂತವಾಗಿ ಅಡುಗೆ ಮಾಡುವುದು ಮತ್ತು ತಾವೇ ಸ್ವಂತವಾಗಿ ಬಟ್ಟೆಗಳನ್ನು ಒಗೆಯುವುದು, ಇನ್ನು ಮುಂತಾದ ರೀತಿಯ ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡಿ ಹಣವನ್ನು ಉಳಿಸಲು ಯೋಚಿಸುತ್ತಾರೆ. ಇದರಿಂದ ಚಿಕ್ಕ ಚಿಕ್ಕ ಕೆಲಸಗಳನ್ನು ತಾವೇ ಮಾಡಿಕೊಂಡು ಒಂದೇ ಕೆಲಸದ ಆದಾಯದ ಮೇಲೆ ಆಧಾರವಾಗಿರುತ್ತಾರೆ. ಆದರೆ ಶ್ರೀಮಂತರು ನಾನು ಒಂದೇ ಆದಾಯ ಮೇಲೆ ಆಧಾರವಾದರೆ ನಾನು ಜೀವನದಲ್ಲಿ ಎಂದಿಗೂ ಶ್ರೀಮಂತನಾಗುವುದಿಲ್ಲವೆಂದು ಡೈಲಿ ಲೈಫ್ನಲ್ಲಿ ಆಗುವಂತಹ ಅಡುಗೆ ಮಾಡುವವರು, ಬಟ್ಟೆಗಳನ್ನು ಒಗೆಯುವುದಕ್ಕೆ ಕೆಲಸಗಾರರು, ಮನೆ ಕ್ಲೀನ್ ಮಾಡುವುದಕ್ಕೆ ಕೆಲಸಗಾರರನ್ನು ಇಟ್ಟಿ ತನ್ನ ಉತ್ತಮವಾದ ಸಮಯವನ್ನು ಬೇರೆ ಬೇರೆ ರೀತಿಯ ಸ್ಕಿಲ್ಗಳನ್ನು ಮತ್ತು ಹಣವನ್ನು ನಾನು ಇನ್ನೂ ಯಾವ ರೀತಿಯಲ್ಲಿ ಸಂಪಾದನೆ ಮಾಡಬೇಕು ಎನ್ನುವುದರ ಮೇಲೆ ಸಮಯವನ್ನು ಇಡುತ್ತಾರೆ. ಇದರಿಂದ ಶ್ರೀಮಂತರು ಅತಿ ಬೇಗನೆ ಶ್ರೀಮಂತರಾಗುತ್ತಾರೆ. ಅದಕ್ಕೆ ದಯವಿಟ್ಟು ವೀಕ್ಷಕರೇ, ನೀವು ಶ್ರೀಮಂತರಾಗಬೇಕಾದರೆ ನನಗೆ ಜಾಬ್ ಸಿಕ್ಕಿದೆ ಎಂದು ಒಂದೇ ಕೆಲಸದ ಮೇಲೆ ಆಧಾರವಾಗದೆ ಮತ್ತು ನಿಮ್ಮ ಸಮಯವನ್ನು ಡೈಲಿ ಲೈಫ್ನಲ್ಲಿ ಆಗುವಂತಹ ಕೆಲಸದ ಮೇಲೆ ಆಧಾರವಾಗದೆ ನಿಮ್ಮ ಜಾಬ್ಗೆ ಮತ್ತು ಬೇರೆ ಪ್ಯಾಸಿವ್ ಇನ್ಕಮ್ ಬರುವ ಸ್ಕಿಲ್ಗಳನ್ನು ಕಲಿತುಕೊಳ್ಳಲು ನಿಮ್ಮ ಸಮಯವನ್ನು ಇಡಿ ಎಂದು ಕೇಳಿಕೊಳ್ಳುತ್ತೇನೆ. ಇನ್ನು ನಾಲ್ಕನೆಯ ಮಿಸ್ಟೇಕ್ ಅದು ಸಾಲ. ಹೌದು ವೀಕ್ಷಕರೇ, ಇವತ್ತಿನ ದಿನದಲ್ಲಿ ಯಾರಿಗಾದರೂ ಸಹ ಅತಿ ಬೇಗನೆ ಸಾಲದ ರೂಪದಲ್ಲಿ ಹಣ ಸಿಗುತ್ತದೆ. ಆದರೆ 20-30 ವರ್ಷಗಳ ಹಿಂದೆ ಸಾಲ ಯಾರಿಗೂ ಸಿಗುತ್ತಿರಲಿಲ್ಲ, ಹೊರತು ಸರ್ಕಾರಿ ಕೆಲಸದಲ್ಲಿ ಇರುವವರಿಗೆ ಮಾತ್ರ ಸಿಗುತ್ತಿತ್ತು. ಆದರೆ ಇವತ್ತು ಸಣ್ಣ ಸಣ್ಣ ಆದಾಯ ಬರುವಂತಹ ಜನರಿಗೂ ಸಾಲ ಸಿಗುತ್ತದೆ. ಇದನ್ನೇ ಜೀವನ ಎಂದುಕೊಂಡು ತನ್ನ ಪೂರ್ತಿಯಾದ ಜೀವನವನ್ನೆಲ್ಲ EMI ಮೂಲಕ ನಡೆಸುತ್ತಾರೆ. ಅದು ಹೇಗೆಂದರೆ, ನಿಮ್ಮ ಸುತ್ತಮುತ್ತಲಿನ middle class ಜನರನ್ನು ನೋಡಿ ಯಾವ ತರಹದ ಸಾಲಗಳನ್ನು ತೆಗೆದುಕೊಂಡಿರುತ್ತಾರೆ, ಯಾವ ಕಾರಣಕ್ಕಾಗಿ ಸಾಲಗಳನ್ನು ತೆಗೆದುಕೊಂಡಿರುತ್ತಾರೆ ಅಂತ. ಅದರಲ್ಲೂ ಮುಖ್ಯವಾಗಿ ಈ middle class ಜನರ ಬಾಯಲ್ಲಿ ಬರುವಂಥ ವಿಚಾರ ಅದು ಐಫೋನ್. ಹೌದು ವೀಕ್ಷಕರೇ, ಈ ಐಫೋನ್ ಮೊಬೈಲ್ ಅನ್ನೋದು ಈಗ ಟ್ರೆಂಡ್ ಆಗಿಬಿಟ್ಟಿದೆ. ಈ middle class ಜನರು 4 ಜನರ ಮುಂದೆ ಶೋ ಅಪ್ ಮಾಡುವುದಕ್ಕಾಗಿ ಈ ಐಫೋನನ್ನು EMI ಮುಖಾಂತರ ತೆಗೆದುಕೊಂಡು ಯಾವುದೇ ರೀತಿ ಹಣವನ್ನು ಸೇವ್ ಮಾಡಲು ಮುಂದಾಗುವುದಿಲ್ಲ. ಇದೇ ಅಲ್ಲದೆ ಕಾರನ್ನು ತೆಗೆದುಕೊಳ್ಳುವುದಕ್ಕೆ ಸಾಲ ಮಾಡುವುದು, ನನ್ನ ಹತ್ತಿರನೂ ಕಾರಿದೆ ಎಂದು ತೋರಿಸಿಕೊಳ್ಳುವುದಕ್ಕೆ, ಮತ್ತೆ ಮನೆಯ ಮೇಲೆ ಸಾಲ ಮಾಡುವುದು. ವೀಕ್ಷಕರ, ಮನೆ ನಮಗೆ ಬೇಕು. ಸದ್ಯಕ್ಕೆ ಈಗ ಈ ಮನೆಯನ್ನು ಕಟ್ಟುವಷ್ಟು ಹಣ ಇಲ್ಲದಿದ್ದರೂ ಈ ಮನೆಗಾಗಿ ಸಾಲ ಮತ್ತು EMIಯನ್ನು ಮಾಡಿ ಜೀವನ ಪೂರ್ತಿ ಸಾಲದ ಜೀವನವನ್ನು ಮಾಡಿಕೊಂಡು ಮನಸ್ಸಿನಲ್ಲಿ ನೆಮ್ಮದಿ ಅನ್ನುವುದು ಇರುವುದಿಲ್ಲ. ಅದೇ ಶ್ರೀಮಂತ ಜನರು ಸಹ ಸಾಲವನ್ನು ಮಾಡುತ್ತಾರೆ. ಆದರೆ ಈ ಶ್ರೀಮಂತರು ಮಾಡುವಂತಹ ಸಾಲವನ್ನು ತನ್ನ ಬಿಸ್ನೆಸ್ ಆರ್ ಬೇರೆ ಕಡೆ ಸಾಲದ ಹಣವನ್ನು ಇನ್ವೆಸ್ಟ್ ಮಾಡಿ ಇದರಿಂದ ರಿಟರ್ನ್ ಬಂದ ಹಣದಿಂದ ಸಾಲವನ್ನು ತೀರಿಸುತ್ತಾರೆ ಮತ್ತು ಸ್ವಲ್ಪ ಮಟ್ಟಿಗೆ ಹಣವನ್ನು ಸೇವ್ ಮಾಡಿಕೊಂಡು ಮತ್ತೆ ಅದೇ ಬಿಸ್ನೆಸ್ನಲ್ಲಿ ಇನ್ವೆಸ್ಟ್ ಮಾಡುತ್ತಾರೆ. ಈ ಶ್ರೀಮಂತರು ಸಾಲ ಮಾಡಿದ ಹಣವನ್ನು ಬರೀ ಅಸೆಟ್ ಮೇಲೆ ಇನ್ವೆಸ್ಟ್ ಮಾಡುತ್ತಾರೆ. ಉದಾಹರಣೆಗೆ ಬಿಸ್ನೆಸ್, ರಿಯಲ್ ಎಸ್ಟೇಟ್ ಇನ್ನು ಮುಂತಾದ ರೀತಿಯ ಅಸೆಟ್ಸ್ ಎನ್ನುವುದರ ಮೇಲೆ ಸಾಲವನ್ನು ಮಾಡಿ ಹಣವನ್ನು ಇನ್ವೆಸ್ಟ್ ಮಾಡುತ್ತಾರೆ. ನೋಡಿ ವೀಕ್ಷಕರೇ, ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು middle class ಜನರು ಅಥವಾ ಬಡವರಾಗಿದ್ದರೆ mobile loan, car loan, home loan, ಮದುವೆಗಾಗಿ ಸಾಲ ಮಾಡುವುದು ಯಾರೂ ಇದುವರೆಗೂ ಮಾಡಿರಬಾರದು ಅಂತಹ ಮದುವೆಯನ್ನು ಮಾಡ್ತೀನಿ ಎಂದು 20-30 ಲಕ್ಷ ಹಣವನ್ನು ಖರ್ಚು ಮಾಡಿ ಮದುವೆಯನ್ನು ಮಾಡಬೇಡಿ. ನಿಮ್ಮ ಹತ್ತಿರ ಎಷ್ಟು ಹಣ ಇದೆಯೋ ಅಷ್ಟರಲ್ಲೇ ಮದುವೆಯನ್ನು ಮಾಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಐದನೇ ಮಿಸ್ಟೇಕ್ ಯಾವುದೆಂದರೆ ಅದು ಇನ್ವೆಸ್ಟ್ಮೆಂಟ್. ಹೌದು ವೀಕ್ಷಕರೇ, ಈ middle class ಜನರು ತಾನು ಸಂಪಾದನೆ ಮಾಡಿದ ಹಣದಲ್ಲಿ ಸ್ವಲ್ಪ ಮಟ್ಟಿಗೆ ಹಣವನ್ನು ಸೇವ್ ಮಾಡುವುದಿಲ್ಲ ಮತ್ತು ಹಣವನ್ನು ಬೆಳೆಯಲು ಇನ್ಫ್ಲೇಷನ್ ಬಿಟ್ ಮಾಡುವಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ಇನ್ವೆಸ್ಟ್ ಮಾಡುವುದಿಲ್ಲ. ಇದರಿಂದನೇ ಇನ್ನು ಮುಂದೆ 10-20 ವರ್ಷದಲ್ಲಿ ಜನರು ಈಗಿರುವ ಮಿಡಲ್ ಕ್ಲಾಸ್ನಿಂದ ಇನ್ನೂ ಬಡವರಾಗುತ್ತಾರೆ. ತಾನು ಸಂಪಾದನೆ ಮಾಡಿದ ಹಣವನ್ನೆಲ್ಲ ಬರೀ EMI, ಮೋಜು ಮಸ್ತು, ಅವಶ್ಯಕತೆವಿಲ್ಲದಂಥ ವಸ್ತುಗಳ ಮೇಲೆ ಹಣವನ್ನು ಖರ್ಚು ಮಾಡುವುದು, ಬೇರೆ ಜನಗಳಿಗೆ ನಾನು ಶ್ರೀಮಂತ ಎಂದು ತೋರಿಸಿಕೊಳ್ಳೋಕೆ ಸಾಕಷ್ಟು ರೀತಿಯ ಶ್ರೀಮಂತರು ಮಾಡುವಂತಹ ಲಕ್ಸುರಿಯಸ್ ಖರ್ಚುಗಳನ್ನು ಮಾಡುವುದು. ಇದರಿಂದ ನಿಜವಾಗಲೂ ನೀವು ಬಡವರಾಗೋದು ಪಕ್ಕ. ಮತ್ತು ಶ್ರೀಮಂತರು ತಾನು ಸಂಪಾದನೆ ಮಾಡಿದ ಹಣದಲ್ಲಿ ಒಂದಿಷ್ಟು ಹಣವನ್ನು ಸೇವ್ ಮಾಡಿ ಇನ್ಫ್ಲೇಷನ್ ಬಿಟ್ ಮಾಡಿ ಲಾಭವನ್ನು ತಂದುಕೊಡುವಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ಹಣವನ್ನು ಇನ್ವೆಸ್ಟ್ ಮಾಡುತ್ತಾರೆ. ಅಂತಹ ಇನ್ವೆಸ್ಟ್ಮೆಂಟ್ಗಳು real estate, FD, PPF, stock market, mutual fund, business ಇಂತಹ ಹೈ ರಿಟರ್ನ್ ಕೊಡುವಂತಹ ಪ್ಲಾಟ್ಫಾರ್ಮ್ ಮೇಲೆ ಹಣವನ್ನು ಇನ್ವೆಸ್ಟ್ ಮಾಡಿ ಹೆಚ್ಚಿನ ಲಾಭವನ್ನು ಪಡೆದು ಇನ್ನೂ 10-20 ವರ್ಷದಲ್ಲಿ ಶ್ರೀಮಂತರಾಗಿ ಹೊರಹೊಮ್ಮುತ್ತಾರೆ. ಅದಕ್ಕೆ ವೀಕ್ಷಕರೇ, ನೀವು ಸಂಪಾದನೆ ಮಾಡಿದ ಹಣದಲ್ಲಿ 20% ಹಣವನ್ನಾದರೂ ಸೇವ್ ಮಾಡಿ ಹೈ ರಿಟರ್ನ್ ಕೊಡುವಂತಹ ಪ್ಲಾಟ್ಫಾರ್ಮ್ ಮೇಲೆ ಇನ್ವೆಸ್ಟ್ ಮಾಡಿ ನೀವು ಸಹ ಈ middle class ಜನರಿಂದ ದೂರ ಉಳಿದು ಶ್ರೀಮಂತರಾಗಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ನೋಡಿ ವೀಕ್ಷಕರೇ, ಈ middle class ಜನರು ತನ್ನ ಜೀವನದಲ್ಲಿ ಇವಿಷ್ಟು ತಪ್ಪುಗಳನ್ನು ಮಾಡಿ ವರ್ಷದಿಂದ ವರ್ಷಕ್ಕೆ ಇನ್ನೂ ಬಡವರಾಗೇ ಇರುತ್ತಾರೆ ಹೊರತು ಶ್ರೀಮಂತರೆಂದು ಆಗುವುದಿಲ್ಲ. ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ನಾನು ಕೇಳಿಕೊಳ್ಳುವುದೇನೆಂದರೆ, ನೀವು ಈ ಮಿಡಲ್ ಕ್ಲಾಸ್ನಿಂದ ಶ್ರೀಮಂತರಾಗಬೇಕಾದರೆ ಈ 5 ಮಿಸ್ಟೇಕ್ಗಳನ್ನು ನಿಮ್ಮ ಜೀವನದಲ್ಲಿ ಎಂದಿಗೂ ಮಾಡಬೇಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ನಮಸ್ಕಾರ.